ಮದ್ಯದಂಗಡಿ ಓಪನ್ ಮಾಡೋದಕ್ಕೆ ಬಡಾವಣೆಯ ನಿವಾಸಿಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಮದ್ಯದಂಗಡಿ ಓಪನ್ ಮಾಡೋದಕ್ಕೆ ಬಡಾವಣೆ ನಿವಾಸಿಗಳು ಓಪನ್ ಮಾಡೋದಕ್ಕಾಗಿ ಇಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹರಳೂರು ಚನ್ನಕೇಶವ ಬಳಿ ಮದ್ಯದಂಗಡಿಗೆ ಸಿದ್ಧತೆಯನ್ನ ಮಾಡಲಾಗ್ತಾ ಇತ್ತು. ಒಬ್ಬಂಟಿಯಾಗಿ ಹೆಣ್ಣು ಮಕ್ಕಳು ಓಡಾಡೋದಕ್ಕೆ ಅಸಾಧ್ಯ, ಒಬ್ಬಂಟಿಯಾಗಿ ಹೆಣ್ಣು ಮಕ್ಕಳು ಅಲ್ಲಿ ಓಡಾಡೋದಕ್ಕೆ ಕಷ್ಟವಾಗತ್ತೆ, ಮಕ್ಕಳ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಅಬಕಾರಿ ಇಲಾಖೆ ಅಧಿಕಾರಿಗಳ ವಾಹನ ಅಡ್ಡಗಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯರ ಅಭಿಪ್ರಾಯವನ್ನ ಸಂಗ್ರಹಿಸಿ ಅಧಿಕಾರಿಗಳು ತೆರಳಿದ್ದು ಸಚಿವ ರಾಮಲಿಂಗಾರೆಡ್ಡಿಯವರಿಗೆ ಪತ್ರದ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಚಿವರು ಅಧಿಕಾರಿಗಳಿಗೆ ಅಲ್ಲಿನ ನಿವಾಸಿಗಳು ಪತ್ರವನ್ನ ಬರೆದಿದ್ದಾರೆ. ಹರಳೂರು ಚನ್ನಕೇಶವ ನಗರದ ರಸ್ತೆಯಲ್ಲಿ ಮದ್ಯದಂಗಡಿ ಓಪನ್ಗೆ ಎಲ್ಲ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇತ್ತು. ಇನ್ನು ಸಿಗಸಂದ್ರ ಸಮೀಪದ ಹರಳೂರು ಚನ್ನಕೇಶವ ನಗರ ಈಗಾಗಲೇ ಇದೇ ರಸ್ತೆಯಲ್ಲಿ ಸಾಕಷ್ಟು ಬಾರ್ಗಳು ಕೂಡ ಇವೆ. ಇದೀಗ ಮತ್ತೊಂದು ಹೊಸ ಬಾರ್ ತೆರೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜು ಇದ್ರೂ ಕೂಡ ಬಾರ್ ಓಪನ್ಗೆ ತಯಾರಿ ಮಾಡಲಾಗ್ತಿದೆ. ರೆಸಿಡೆನ್ಸಿ ನಿವಾಸಿಗಳು ವಾಸ ಮಾಡುವಂತಹ ಜಾಗದಲ್ಲಿ ಮದ್ಯದಂಗಡಿಗೆ ತಯಾರಿ ಮಾಡಲಾಗ್ತಾ ಇದ್ದು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದಿನನಿತ್ಯ ಇದೇ ರಸ್ತೆಯಲ್ಲಿ ಓಡಾಡಬೇಕು, ಅವರಿಗೆ ತೊಂದರೆಯಾಗತ್ತೆ. ಇನ್ನು ಮಕ್ಕಳ ಮನಸ್ಸಿನ ಮೇಲೆ ಇದರಿಂದಾಗಿ ದುಷ್ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿವಾಸಿಗಳಿಂದ ಅಬಕಾರಿ ಇಲಾಖೆ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೆಯಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಬಾರ್ ಓಪನ್ಗೆ ಅನುಮತಿಯನ್ನ ನೀಡಬಾರ್ದು ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸ್ಥಳೀಯರ ವಿರೋಧದ ನಡುವೆಯೂ ಕೂಡ ಬಾರ್ ಏನಾದ್ರೂ ಓಪನ್ ಮಾಡಿದ್ರೆ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಅಬಕಾರಿ ಇಲಾಖೆ ಅಧಿಕಾರಿಗಳ ವಾಹನ ಅಡ್ಡಗಟ್ಟಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ನಮ್ಮ ರೂಲಲ್ಲಿ ಹೆಂಗಿರುತ್ತೆ ನಾವು ಹಾಗೆ ಮಾಡ್ಬೇಕು. ನೀವ್ ಹೇಳಿದ್ರಿ ಅಂತ ನಾವು ಮಾಡಕ್ ಬರುತ್ತಿಲ್ಲ. ನಾನು ಅಯ್ಯೋ, ನಾನು ಕೊಡ್ತೀನಿ ಅಂತ ಹೇಳ್ತಿಲ್ಲಪ್ಪ, ನೀವು ಅದಕ್ಕೆ ಆರ್ಗ್ಯೂ ಮಾಡ್ಬೇಡಿ ದಯವಿಟ್ಟು.
ಅಲ್ಲ ಮೇಡಮ್, ಅದಲ್ಲ, ಈಗ ರೂಲ್ ಹಂಗೆ ಇದೆ ಈಗ.
ನಾನು ನಾನು ಆವಾಗಲೇ ನಿಮ್ ಇವ್ರು ಬಂದಿದ್ರಲ್ಲ ಕೃಷ್ಣಪ್ಪ ಅವ್ರು, ನಾನು ಅದನ್ನೇ ಹೇಳಿದ್ದು ಅವರಿಗೆ.
ಅಲ್ಲ, ಮಾಡ್ತಾ ಇದ್ದಾರೆ ಅದು.
ನನ್ಗೆ ಅರ್ಥ ಆಯ್ತು, ನನ್ಗೆ ಅರ್ಥ ಆಯ್ತು. ನನ್ನ ರಿಕ್ವೆಸ್ಟ್ ಏನಿದೆ ಅದನ್ನ ಖಂಡಿತ ತಗೊಳ್ತೀನಿ, ಖಂಡಿತ ತಗೊಳ್ತೀನಿ, ಖಂಡಿತ ತಗೊಳ್ತೀನಿ.
ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಮೇಡಮ್, ಅಷ್ಟೇ. ನಾವೇನು ಇದು ಮಾಡ್ತಾ ನಿಮ್ಗೆ ಫೋರ್ಸ್ ಮಾಡ್ತಾ ಇಲ್ಲ ಮೇಡಮ್, ಮಾಡಿ ಇದು ಮಾಡಿ ಅಂತ ರಿಕ್ವೆಸ್ಟ್. ಯಾಕಂದ್ರೆ ಹೆಣ್ಮಕ್ಳು ಇದ್ದಾರೆ, ಪಕ್ಕ ಪಕ್ಕ ಹೆಣ್ಮಕ್ಳು ಇದ್ದಾರೆ, ಅದನ್ನ ಸ್ವಲ್ಪ ಗಮನಕ್ಕೆ ತಗೊಂಡು ಮಾಡಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಅರ್ಥ ಆಯ್ತು, ಖಂಡಿತ. ಗೋಪಾಲ್ ಅವ್ರು, ಸಾರಿ, ಕೊಡಿ. ಎಲ್ಲೋದ್ರು ಅವರು? ಅಲ್ಲಿ ಬರೆಯಕ್ಕಾಗಲ್ಲ ಅಂತ ಇಲ್ಲಿ ಕೊಟ್ಟು ಬಂದ್ರು.
ಇನ್ನು ಮದ್ಯದಂಗಡಿ ಓಪನ್ ಮಾಡೋದಾಗಿ ಬಡಾವಣೆಯ ನಿವಾಸಿಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹರಳೂರು ಚನ್ನಕೇಶವ ಬಳಿ ಮದ್ಯದಂಗಡಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಈ ರಸ್ತೆಯಲ್ಲಿ ಹಲವಾರು ಬಾರ್ಗಳಿದ್ರೂ ಕೂಡ ಮತ್ತೊಂದು ಹೊಸ ಬಾರನ್ನ ತೆರಿಬೇಕು ಅಂತ ಹೇಳಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿ.
ಎಸ್ ಮೂರ್ತಿ, ಹರಳೂರು ಚನ್ನಕೇಶವ ಬಳಿ ಮದ್ಯದಂಗಡಿಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ರಸ್ತೆಯಲ್ಲಿ ಈಗಾಗಲೇ ಸಾಕಷ್ಟು ಬಾರ್ ಇದ್ರೂ ಕೂಡ ಹೊಸ ಬಾರ್ ಓಪನ್ ಮಾಡಬೇಕು ಅನ್ನೋದಾಗಿ ಹಾಗಾಗಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ?
ಖಂಡಿತ ಸುಪ್ರಿಯ, ಈಗಾಗಲೇ ಹರಳೂರು ಮತ್ತು ಚನ್ನಕೇಶವ ನಗರದಲ್ಲಿ ಈಗಾಗಲೇ ಸಾಕಷ್ಟು ಆ, ಮದ್ಯದ ಅಂಗಡಿಗಳಿದ್ದರೂ ಕೂಡ ಮತ್ತೊಂದು ಮದ್ಯದ ಅಂಗಡಿಯನ್ನ ಆ, ತೆ- ಆ, ತೆರೀಲಿಕ್ಕೆ ಇಲ್ಲಿ ಇಲ್ಲಿನ ಒಬ್ಬ ಬ- ಬಾರ್ ಮಾಲೀಕರು ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು. ಇದನ್ನ ವಿರೋಧಿಸಿ ಅಲ್ಲಿರ್ತಕ್ಕಂತಹ ಎಲ್ಲಾ ರೆಸಿಡೆನ್ಷಿಯಲ್ ನಿವಾಸಿಗಳು ಯಾರಿದ್ದಾರೆ, ಹೆಚ್ಚಾಗಿ ಮಹಿಳೆಯರು ಯಾರಿದ್ದಾರೆ, ಇವರೆಲ್ಲರೂ ಕೂಡ ಈ ಒಂದು ಬಾರನ್ನ ಓಪನ್ ಮಾಡಬಾರ್ದು ಅಂತ ಹೇಳಿ ಕೂಡ ಈಗಾಗಲೇ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಅವ್ರ ಜೊತೆಗೆ ಕೆಲವು ಸಂಘಟನೆಗಳು ಸಂಘಟನೆಗಳು ಕೂಡ ಆ ಸಾಥನ್ನ ನೀಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪ್ರತಿ ದಿನವೂ ಕೂಡ ಮಕ್ಕಳನ್ನ ಶಾಲೆ ಕಳಿಸೋದಾಗ್ಲಿ ಮತ್ತೆ ಅಂಗಡಿಗೆ ಹೋಗ್ಬೇಕಾದ್ರಾಗ್ಲಿ ಈ ಎಲ್ಲ ಪ್ರತಿಯೊಂದು ದಿನನಿತ್ಯ ಬಳಕೆ ವಸ್ತುಗಳನ್ನ ಖರೀದಿ ಮಾಡ್ಬೇಕಂದ್ರೆ ಬರ್ಬೇಕು ಅಂತಂದ್ರೆ ಇದೇ ರಸ್ತೆಯನ್ನ ಬಳಸ್ಬೇಕಾಗತ್ತೆ. ಹಾಗಾಗಿ ಶಾಲಾ ಮಕ್ಕಳನ್ನು ಕೂಡ ಇದೇ ರಸ್ತೆಯಲ್ಲೇ ಕರ್ಕೊಂಡ್ ಬರ್ಬೇಕು, ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಪ್ರಮುಖವಾಗಿ ಈ ಶಾಲೆ ಈ ರಸ್ತೆಯಲ್ಲಿ ಮ- ಮುಖ್ಯ ರಸ್ತೆಯಲ್ಲಿ ಈ ಒಂದು ಬಾರನ್ನು ಓಪನ್ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳಿಗೆ ಬಹಳ ತೊಂದರೆ ಆಗುತ್ತೆ. ಹಾಗಾಗಿ ಈಗಾಗ್ಲೇ ಸಾಕಷ್ಟು ಆ ಈ ಬಾ ಈ ಏರಿಯಾದಲ್ಲಿ ಬಾರ್ಗಳಿರೋದ್ರಿಂದ ಈ ಒಂದು ಮದ್ಯದ ಅಂಗಡಿ ಬೇ ಯಾವುದೇ ಕಾರಣಕ್ಕೂ ಓಪನ್ ಮಾಡಬಾರ್ದು ಅಂತ ಹೇಳಿ ಆ, ಅಲ್ಲಿನ ಸ್ಥಳೀಯ ನಿವಾಸಿಗಳು, ಮಹಿಳೆಯರು ಮತ್ತು ಆ, ಸಂಘಟನಾಕಾರರು ಕೂಡ ಆ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು.
Okay
Priya.
okay thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.